Hi friends, ಎಲ್ರಿಗೂ ನಮಸ್ಕಾರ. ಇವತ್ತು Day 73. S, 90 days ಚಾಲೆಂಜಲ್ಲಿ 73 ಡೇಸ್ ನೋಡಿ. ಎಸ್, ನೆಕ್ಕಿಂದ ವಾರ್ಮಪ್ ಸ್ಟಾರ್ಟ್ ಮಾಡ್ಕೊಳ್ಳಿ, ಸ್ಕ್ವಾಟ್ಗೆ ಎಂಡ್ ಮಾಡಿ. ಎಸ್, ಆರೋಗ್ಯಕರ ಆಹಾರ ತಿನ್ನಿ, ಖುಷಿಯಾಗಿರಿ, ಚೆನ್ನಾಗಿರಿ, be positive ಆಗಿರಿ, ಆರೋಗ್ಯ ಚೆನ್ನಾಗಿರ್ಬೇಕು ನೋಡಿ. ಎಸ್, ಇವತ್ತು ನಾನು ಮಾಡ್ತಾರೆ ಅಂತ ಎಕ್ಸಸೈಸ್ ಬಂದುಬಿಟ್ಟು ಕೋರ್ ಸ್ಟ್ರೆಂತ್ ಮಾಡ್ತೀನಿ, ಸ್ವಲ್ಪ ಕೋರ್ ಮಾಡ್ತೀನಿ ನೋಡಿ. ಆ್ಯಕ್ಚುಲಿ ಡೇ ಬಿಫೋರ್ ಎಷ್ಟು ಒಂದು ಸ್ವಲ್ಪ ದಿನ 2-3 ದಿನ ಹಿಂದೆನೇ core strength ಮಾಡಿದ್ದೆ, ಬಟ್ ತಿರ್ಗಾನು ಹಾಗೆ ಕೋರ್ ಮಾಡ್ತಾಯಿದ್ದೀನಿ. ಮೇನ್ ಕೋರ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತೀನಿ. ಆ್ಯಕ್ಚುಲಿ ಹೊಟ್ಟೆ ಮಾತ್ರ ಸ್ವಲ್ಪ ಜಾಸ್ತಿನೇ ಇದೆ, ಅದೊಂದು ಸ್ವಲ್ಪ ಕೋರ್ ಒಂದು ಸ್ವಲ್ಪ ಸ್ಟ್ರಾಂಗ್ ಮಾಡ್ಕೋಬೇಕು ನೋಡಿ. ನಾನು ಕೋರ್ ಸ್ಟ್ರಾಂಗ್ ಮಾಡ್ಕೋಬೇಕು. ಎಸ್, ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯಕರ ಆಹಾರ ತಿನ್ನಿ, ಖುಷಿಯಾಗಿರಿ, ಚೆನ್ನಾಗಿರಿ, ಇನ್ನೊಬ್ಬರಿಗೆ ಗೌರವ ಕೊಡಿ, ನೀವು ಕೂಡ ಗೌರವ ತಗೊಳ್ಳಿ. ಎಸ್, ಆರೋಗ್ಯ ಇರಬೇಕು ನೋಡಿ. ಯಾವಾಗಲೂ ಹೇಳ್ತಾ ಇರ್ತೀನಿ, ಆರೋಗ್ಯ ಇದ್ದರೆ ನೋಡಿ, ನಿಮ್ಮ ಕುಟುಂಬದಲ್ಲಿ ನೀವು ಚೆನ್ನಾಗಿದ್ರೇ ನಿಮ್ಮ ಕುಟುಂಬ ಊರಲ್ಲೆಲ್ಲ ಚೆನ್ನಾಗಿರುತ್ತೆ ನೋಡಿ. ನೀವು ಆರೋಗ್ಯ ನೋಡ್ಕೋಬೇಕು, ಪ್ರತಿಯೊಬ್ಬರು ಆರೋಗ್ಯವಾಗಿರಬೇಕು. ಬಟ್ ಅದ್ರ ಸ್ಪೆಷಲಿ ಮನೆ ನಡೆಸ್ಕೊಳ್ಳೋರು, ಮನೆ ನಡೆಸ್ತಿರ್ತಾರೆ ನೋಡಿ, ಅವ್ರು ಮಾತ್ರ ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಳೇಬೇಕು. ಯಾಕಂದರೆ ಪ್ರತಿದಿನ ಕೆಲ್ಸಕ್ಕೆ ಹೋಗೋರು ಅವರೇ ಅಲ್ವಾ, ಮನೆ ಹ್ಯಾಂಡಲ್ ಮಾಡತ್ತಾರೆ, ಪ್ರತಿಯೊಂದು ಅವರೇ ನೋಡ್ಕೊಳ್ಳೋದ್ರಿಂದ ಅವ್ರು ಚೆನ್ನಾಗಿರಬೇಕು ಅಲ್ವಾ. ಒಬ್ಬ ದೇಶದಲ್ಲಿ ಒಬ್ಬ ರಾಜ ಇದ್ದರೆ ಅದು ಆ ರಾಜ ಚೆನ್ನಾಗಿದ್ದರೆ ನಮ್ಮ ದೇಶ ಚೆನ್ನಾಗಿರುತ್ತೆ ಅಂತ. ಒಬ್ಬ ಕುಟುಂಬದಲ್ಲಿ ಕೂಡ ಒಬ್ಬ ಕುಟುಂಬದ ಯಜಮಾನ ಆಗಲಿ ಮತ್ತು ಯಜಮಾನಿತಿ ಆಗಲಿ, ಅವರು ಆರೋಗ್ಯವಾಗಿದ್ದರೆ ನಮ್ಮ ಕುಟುಂಬ ಚೆನ್ನಾಗಿರುತ್ತೆ ಅಂತ. ಎಸ್, ತುಂಬ ಜನ ಎಕ್ಸಸೈಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ವಾರ್ಮಪ್ ಎಕ್ಸಸೈಸ್ ಮಾಡೋಲ್ಲ, ಡೈರೆಕ್ಟ್ ವರ್ಕ್ ಎಕ್ಸಸೈಸ್ ಸ್ಟಾರ್ಟ್ ಮಾಡಿಬಿಡ್ತಾರೆ. ದಯವಿಟ್ಟು ಎಕ್ಸಸೈಸ್ ಸ್ಟಾರ್ಟ್ ವಾರ್ಮಪ್ ಮಾಡ್ಕೋಬೇಕು ನೋಡಿ. ಎಕ್ಸಸೈಸ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ದಯವಿಟ್ಟು ಫ್ರೀ ಎಕ್ಸಸೈಸ್ ಮಾಡಿ, ಆನಂತರ ಎಕ್ಸಸೈಸ್ ಸ್ಟಾರ್ಟ್ ಮಾಡ್ಕೊಳ್ಳಿ. ಎಸ್, ಎವ್ರಿಡೇ ಎಕ್ಸಸೈಸ್ ಮಾಡ್ತೀರ, ಫ್ರೀ ಎಕ್ಸಸೈಸ್ ಮಾಡ್ಕೊತೀರಲ್ಲ, ಅದ್ರ ಜೊತೆ ಸ್ಕ್ವಾಟ್ ಕೂಡ ಆ್ಯಡ್ ಮಾಡ್ಕೊಳ್ಳಿ. ಎವ್ರಿಡೇ ಮಾಡಿ ಒಂದು 10 to 15 ಎಷ್ಟಾಗುತ್ತೆ ಅಷ್ಟು, 10, 15 ಅಥವಾ 20, ಅದೇ ಥರ ಒಂದು 3 3 ಸೆಟ್ ಮಾಡ್ಕೊಳ್ಳಿ. ಎಸ್, ಇವತ್ತು core strength ಅಲ್ವಾ. ಫಸ್ಟ್ ಎಕ್ಸಸೈಸ್ ಬಂದುಬಿಟ್ಟು ಕೋರಲ್ಲೇ inside mountain climbing. First right ಮಾಡಬೇಕು, ಲೆಫ್ಟ್ ಮಾಡಬೇಕು, ಆನಂತರ ಆಲ್ಟರ್ನೇಟ್ ಮಾಡಬೇಕು ನೋಡಿ. ಮ್ಯಾಕ್ಸಿಮಮ್ ನೀ ಇನ್ಸೈಡ್ ತೊಗೋಬೇಕು ನೋಡಿ, ಎಷ್ಟಾಗುತ್ತಷ್ಟು ಮ್ಯಾಕ್ಸಿಮಮ್ ಇನ್ಸೈಡ್ ತೊಗೋಬೇಕು. ಎಸ್, ಒಂದು ಲೆಗ್ ಮೇಲೆ ಒಂದು ಹೇರಲ್ಲಿ ಇಟ್ಕೊಳ್ಬೇಕು ನೋಡಿ. ಹಾಗೆ ಜಸ್ಟ್ ಒಂದು ಕಾಲು ಮಾತ್ರ ಮೂಮೆಂಟ್ ಮಾಡಬೇಕು, ಇನ್ಸೈಡ್ ತೊಗೋಬೇಕು ಮತ್ತು ಬ್ಯಾಕ್ ಸ್ಟ್ರೆಚ್ ಮಾಡಬೇಕು. 20 ಮಾಡಿ, ರೈಟ್ 20, ಲೆಫ್ಟ್ 20, ಆನಂತರ ಆಲ್ಟ್ರೇಟ್ 20 ಮಾಡಿ. ರೈಟು ಲೆಫ್ಟು ಆಲ್ಟ್ರೇಟ್ ಮಾಡಬೇಕು ನೋಡಿ. ಎಸ್, ಮ್ಯಾಕ್ಸಿಮಮ್ ಕೋರ್ ಮೇಲೆ ಎಷ್ಟಾಗುತ್ತೆ ಅಷ್ಟು ನೀ ಮ್ಯಾಕ್ಸಿಮಮ್ ಒಳಗೆ ತೊಗೊಳ್ಳಿ, ರೈಟ್ ಮಾಡಿ, ಲೆಫ್ಟ್ ಮಾಡಿ, ಆನಂತರ ಆಲ್ಟ್ರೇಟ್ ಮಾಡಿ. ಕೋರ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಬ್ರೀದ್ ನಾರ್ಮಲ್ ಮಾಡಬೇಕು ನೋಡಿ. ಇದಕ್ಕೆಲ್ಲ ಯಾವಾಗಲೂ ಯೂಶಲಿ ಹೇಳ್ತಿರ್ತೀನಿ, ಮಸಲ್ ಕಾಂಟ್ರಾಕ್ಟ್ ಮಾಡೋದಕ್ಕೆ ಬ್ರೀದ್ ಔಟ್ ಮಾಡಬೇಕು, ಬ್ರೀದ್ ಇನ್ ಮಾಡಬೇಕು ಅಂತ ಹೇಳ್ತಾ ಇರ್ತೀನಿ. ಇದೆಲ್ಲ ಮಾಡ್ಬೇಕಾದ್ರೆ ಬ್ರೀದ್ ನಾರ್ಮಲ್, ಬ್ರೀದ್ ನಾರ್ಮಲ್ ಮಾಡಿ, ಉಸಿರಾಡ್ತಾ ಇರಿ. ಎಸ್, ರೈಟು ಲೆಫ್ಟು, ಆನಂತರ ಅಲ್ಲೇ ಹೋಲ್ಡ್ ಕೂಡ ಮಾಡಿದ್ರೆ ಸೂಪರ್. ಅಡ್ವಾನ್ಸ್ ಸ್ವಲ್ಪ ಆ್ಯಕ್ಚುಲಿ ಹೋಲ್ಡ್ ಮಾಡೋದೇ ದೊಡ್ಡ ಕಷ್ಟ ನೋಡಿ, ಅಂದರೆ ಹೋಲ್ಡಿಂಗಲ್ಲೇ ಇಟ್ಕೋಬೇಕು ನೋಡಿ. ಪುಷಪ್ ಪೊಸಿಷನಲ್ಲಿ ಹೋಲ್ಡ್ ಮಾಡೋದೇ ದೊಡ್ಡ ಕಷ್ಟ. ರೈಟು ಲೆಫ್ಟು, ಆನಂತರ ಆಲ್ಟ್ರೇಟು ಅಲ್ಲೇ ಹೋಲ್ಡ್ ಮಾಡಿ.
ಎಸ್, ಒಳ್ಳೆ ಫೀಲ್ ಆಗುತ್ತೆ ನೋಡಿ. ಯಾಕಂದರೆ ಹೋಲ್ಡ್ ಮಾಡಿ ಶೋಲ್ಡರ್ ಸ್ಟ್ರೆಂತ್ ಕೂಡ ಬಿಲ್ಡ್ ಆಗುತ್ತೆ. ಅದರ ಇನ್ಸೈಡ್ ಮೌಂಟೇನ್ ಕ್ಲೈಂಬ್ ಮಾಡಿರ್ತೀರ, ಅದಾದ ನಂತರ ಹೋಲ್ಡ್ ಮಾಡಿದಾಗ ಒಳ್ಳೆ ಶೋಲ್ಡರ್ ವರ್ಕ್ ಆಗುತ್ತೆ. ಎಸ್, ಇದು ಲಾಸ್ಟ್ ಟೈಮ್ ಮಾಡಿದ್ದೆ, ತುಂಬ ಒಳ್ಳೆ ಎಫೆಕ್ಟಿವ್ ಎಕ್ಸಸೈಸ್ ನೋಡಿ ಇದು. ಜಸ್ಟ್ ನೋಡಿ, ಇವಾಗ ರೈಟ್ ಲೆಗ್ ಸ್ಟ್ರೆಚ್ ಮಾಡಿದಾಗ ಲೆಫ್ಟ್ ಹ್ಯಾಂಡ್ ಹಿಂದೆ ಇರಬೇಕು, ರೈಟ್ ಹ್ಯಾಂಡ್ ಹಿಂದೆ ಸ್ಟ್ರೆಚ್ ಮಾಡಿದಾಗ ಲೆಫ್ಟ್ ಲೆಗ್ ಸ್ಟ್ರೆಚ್ ಮಾಡಬೇಕು, ಆಪೋಸಿಟು. ಇದೊಂಥರ ಆ್ಯಕ್ಟಿವ್ ನೋಡಿ, ನಿಮ್ಮ ಮೈಂಡ್ ಕೂಡ ವರ್ಕ್ ಆಗುತ್ತೆ. ಕಾನ್ಸಂಟ್ರೇಟ್ ಮಾಡಲೇಬೇಕು, ಒಂಚೂರು ಡೈವರ್ಟ್ ಆಗಿಬಿಟ್ರೆ ಇಲ್ಲಿ ನಿಮಗೆ ಚೇಂಜಸ್ ಆಗಿಬಿಡುತ್ತೆ, ಚೇ ಚೇ ಕನ್ಫ್ಯೂಸ್ ಆಗಿಬಿಡುತ್ತೆ, ಯಾವ್ದು ಮಾಡ್ತಾಯಿದ್ರೆ ಅಂತ ಗೊತ್ತಾಗಲ್ಲ ನಿಮಗೆ. ಅದಕ್ಕೆ ಕಾನ್ಸಂಟ್ರೇಟ್ ಮಾಡಬೇಕು ನೋಡಿ, ಇದು ಕಾನ್ಸಂಟ್ರೇಟ್ ಮಾಡಲೇಬೇಕು ನೋಡಿ. ಇದು ಎಷ್ಟು ವರ್ಕ್ ಆಗುತ್ತೆ ಅಂದರೆ ಮೂಮೆಂಟ್ ಮಾಡಿರ್ತೀರ, ಆನಂತರ ಹೋಲ್ಡ್ ಮಾಡಿದ್ರೆ ಇದಲ್ವ ಅಡ್ವಾನ್ಸ್ ಲೆವೆಲ್ ನೋಡಿ ಇದು. ದಯವಿಟ್ಟು ಮಾಡಿ ಇದು. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಕೆಲವೊಂದು ಎಕ್ಸಸೈಸ್ಗಳು ನಾವು ಎಕ್ಸಸೈಸ್ ಮಾಡ್ಬೇಕಾದ್ರೆ ಹೇಳ್ತಿರ್ತೀನಿ ಯಾವಾಗಲೂ ನಾನು, ಕೆಲವೊಂದು ನಮ್ಗೆ ಯಾವ್ದು ಇಷ್ಟ ಆಗುತ್ತೋ ತುಂಬ ಎಫೆಕ್ಟಿವ್ ಆಗಿರುತ್ತೋ ಆ ಎಕ್ಸಸೈಸ್ನ ಹ್ಯಾಂಡ್ ಮಾಡ್ಕೋಬೇಕು ನೋಡಿ. ಎಸ್, ಇದು ತುಂಬ ಬೆಸ್ಟ್ ಎಕ್ಸಸೈಸ್ ನೋಡಿ, ನಂಗೆ ತುಂಬ ಇಷ್ಟ ಆಯ್ತು ಇದು. ಎಸ್, ಇದು ಸ್ಟ್ರೆಚ್ ಮಾಡಿ ಹೋಲ್ಡ್ ಮಾಡ್ಕೋಬೇಕು ನೋಡಿ ಅಷ್ಟೇ. ಏನು ಗಡ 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 ನಡುಗ್ತಿರುತ್ತೆ ನೋಡಿ ಕೋರ್, ಅಷ್ಟು ವರ್ಕ್ ಆಗುತ್ತೆ. ಬ್ರೀತ್ ನಾರ್ಮಲ್ ಮಾಡ್ಕೊಳ್ಳಿ, ಕೋರ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಕೋರ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು ನೋಡಿ, ಒಳ್ಳೆ ಫೀಲ್ ಆಗುತ್ತೆ ಇದು. ಇದು ರೈಟು ಲೆಫ್ಟು ಆಲ್ಟ್ರೇಟ್ ಮಾಡಿದ್ರೆ ಇನ್ನೂ ಸೂಪರ್ ಇದು. ನೆಕ್ಸ್ಟ್ ಟೈಮ್ ಟ್ರೈ ಮಾಡ್ತೀನಿ ಇದು. ಎಸ್, ಒಳ್ಳೆ ಎಫೆಕ್ಟಿವ್ ಎಕ್ಸಸೈಸು. ಕೆಲವೊಂದು ಯಾವ್ಯಾವ ಇಂಟೆನ್ಸ್ ಇರುತ್ತೋ ಅದನ್ನೆಲ್ಲ ಆ್ಯಡ್ ಮಾಡ್ಕೊತೀನಿ ನಾನು ಕೆಲವೊಂದಕ್ಕೆ. ಕೆಲವೊಂದು ಈಸಿ ನೋಡೋಕೆ ಈಸಿ ಇರ್ತವೆ, ಬಟ್ ಮೋರ್ ಎಫೆಕ್ಟಿವ್ ಆಗಿರ್ತವೆ ನೋಡಿ. ಎಸ್, ಒಂದು ಪುಷಪ್ ಪೊಸಿಷನ್ ಆಯಿತು, ಸ್ವಲ್ಪ ಇಂಟೆನ್ಸ್ ಇರುತ್ತೆ, ಇದು ಮಲ್ಕೊಂಡು ಮಾಡೋಂಥದ್ದು ನೋಡಿ. ಎಸ್, ಲೆಗ್ ರೈಸ್ ನೋಡಿ, ಇವಾಗ ಫೋಲ್ಡ್ ಮಾಡ್ಕೊಂಡು ಲೆಗ್ ಸ್ಟ್ರೆಚ್ ಮಾಡ್ಕೊಂಡು ಲೆಗ್ ರೈಸ್ ಮಾಡಬೇಕು, ಇಲ್ಲಿ ಕ್ರಂಚ್ ಮಾಡ್ಕೋಬೇಕು ನೋಡಿ. ಎಸ್, ನೆಕ್ಸ್ಟ್ ಸ್ಟ್ರೈಟಾಗಿ ಇಟ್ಕೊಳ್ಳಿ, ಸ್ವಲ್ಪ ಮೇಲೇ ನೋಡಿ, ಜಾಸ್ತಿ ಅಲ್ಲ, ಅಪ್ಪರ್ ಬಾಡಿ ಮಾತ್ರ ಸ್ವಲ್ಪ ಕ್ರಂಚ್ ಆಗಬೇಕು, ಮತ್ತು ಲೆಗ್ ರೈಸ್ ಆಗಬೇಕು ನೋಡಿ. ಇದು ಕೂಡ ಒಳ್ಳೆ ಎಫೆಕ್ಟಿವ್ ಎಕ್ಸಸೈಸ್ ನೋಡಿ. ಇದು ಜಸ್ಟ್ ಒಂದು 4 to 5 exercise ಮಾಡಿರ್ತೀನಿ. ನೀವು ಕೂಡ ಯಾರಾದರೂ ಅಡ್ವಾನ್ಸ್ ಸ್ವಲ್ಪ ಮಾಡ್ಬೇಕಂದ್ರೆ ಮಾಡಿ ಇದನ್ನು. ಎಷ್ಟಾಗುತ್ತೆ ಅಷ್ಟು ಟ್ರೈ ಮಾಡಿ, 15 ಅಥವಾ 20 ಎಲ್ಲ ಇರಬೇಕು ನೋಡಿ. ಓವರಾಲ್ ಫಿಟ್ಟಾಗಿರ್ಬೇಕು ಹೇಳ್ತಾ ಇರ್ತೀನಿ ನಾನು. ಕೋರ್ ಸ್ಟ್ರೆಂತ್ ಇರಬೇಕು, ಸ್ಟಾಮಿನಾ ಇರಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು, ಸ್ಟ್ರೆಂತ್ ಇರಬೇಕು, ಈ ಟ್ರೈನಿಂಗ್ ಮಾಡಬೇಕು, ಬ್ಯಾಲೆನ್ಸಿಂಗ್ ಎಕ್ಸಸೈಸ್ ಮಾಡಬೇಕು, ಓವರಾಲ್ ಫಿಟ್ಟಾಗಿರ್ಬೇಕು ನೋಡಿ. ಅದ್ರ ಜೊತೆಗೆ ಆರೋಗ್ಯಕರ ಆಹಾರ ತಿನ್ನಬೇಕು ನೋಡಿ, ಒಳ್ಳೆ ಡಯಟ್ ಮಾಡ್ಬೇಕು ದಯವಿಟ್ಟು. ಡಯಟ್ ಅಂದರೆ ಅದೇ ಹೇಳ್ತಾ ಇರ್ತೀನಿ ನೋಡಿ, ಮನೇಲೇ ಮಾಡೋಂಥ ಫುಡ್ಗಳು ತಿಂದರೆ ಸಾಕು. ಈ ಥರ junk food, oil food, added sugar ಆ ಥರ ಎಲ್ಲ ತುಂಬ ತಿನ್ನೋಕೆ ಹೋಗ್ಬೇಡಿ. ಮೈದಾ ಗೀದಾ ಕರ್ದಿರೋದು, ಈ ಬೇಕ್ರಿ ಪ್ರಾಡಕ್ಟ್ಸ್ ಅವೆಲ್ಲ ಬಿಟ್ಬಿಡ್ಬೇಕು ನೋಡಿ. ಕರ್ದಿರೋ ಅವೆಲ್ಲ ಎಣ್ಣೆ ಅವೇ ನೋಡಿ ನಿಮಗೆ ಹೆಲ್ತ್ ಹಾಳು ಮಾಡೋದು. ಎಸ್, ಇಲ್ಲೇ ನೋಡಿ ಬರ್ಡ್ ಆ್ಯಂಡ್ ಡಾಗ್ ನೋಡಿ, ಇದು ಬರ್ಡ್ ಥರ ಹಾರ್ತಾ ಇರಬೇಕು, ಜಸ್ಟ್ ಹೋಲ್ಡ್ ಮಾಡ್ಕೋಬೇಕು. ಇದು ನೋಡೋಕೆ ಈಸಿಯಾಗಿರುತ್ತೆ, ಇದು ಒಳ್ಳೆ ಎಫೆಕ್ಟಿವ್ ಎಕ್ಸಸೈಸ್ ನೋಡಿ.
ಫುಲ್ ಸ್ಟ್ರೆಚ್ ಮಾಡಿ ಹೋಲ್ಡ್ ಮಾಡಬೇಕು. ಇದನ್ನು ಕ್ಯಾಮ್ರಾ ಅಡ್ಜಸ್ಟ್ ಮಾಡ್ಕೊತಾ ಇದ್ದೀನಿ ಎಷ್ಟು ಲೆಂತ್ ಇದೆ ಅಂತ. ಎಸ್, ಫುಲ್ ಸ್ಟ್ರೆಚ್ ಮಾಡಬೇಕು ನೋಡಿ. ದಯವಿಟ್ಟು ಸ್ವಲ್ಪ ಕಾಣಿಸ್ತಾ ಇಲ್ಲ, ಅದು ಈಗಿರ್ಬೇಕು ನೋಡಿ. ಎಸ್, ಕೋರ್ ಒಳಗೆ ತೊಗೋಬೇಕು, ಕೋರ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು ನೋಡಿ. ಎಸ್, ಕೋರ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ ಬರೀ ನಾರ್ಮಲ್ ಮಾಡ್ತಾಯಿರಿ. ಆವಾಗಲೇ ಡ್ರಿಲ್ ವಾಯ್ಸ್ ಓವರ್ ಕೊಡೋಕ್ಕೆ ಮುಂಚೆ ಎಲ್ಲ ಸೈಲೆಂಟಾಗಿತ್ತು. ಇವಾಗಿದ್ದರೆ ಆ ಕಡೆ ಅಕ್ಕಪಕ್ಕ ಸೌಂಡ್ ಬರ್ತಾನೆ ಇದೆ ನೋಡಿ. ನಾನು ಯಾವಾಗಲೂ ಹಾಗೆ ಫಸ್ಟ್ ಇಷ್ಟೊತ್ತು ಸುಮ್ಮನೆ ಕೂತಿದ್ದೀನಿ, ಏನು ಸೌಂಡ್ ಬರಲೇ ಇಲ್ಲ. ಇವಾಗಿದ್ದರೆ ಅಕ್ಕಪಕ್ಕ ಎಲ್ಲ ಡ್ರಿಲ್ಲಿಂಗ್ ಮಷಿನ್ ಸ್ಟಾರ್ಟ್ ಮಾಡಿದ್ದಾರೆ, ಡ್ರಿಲ್ ಹೊಡಿತಾನೆ ಇದ್ದಾರೆ. ಆವಾಗಲಿದ್ದರೆ ಆಟೋದವ್ರು ಯಾರೋ ಬಂದ್ಬಿಟ್ಟು ಅವ್ರು ಯಾರೋ ಕೂತ್ಕೊಂಡು ಹೋಗ್ತಾಯಿದ್ರು. ನನಗೆ ಜೀವನದಲ್ಲಿ ತುಂಬ ಡಿಸ್ಟರ್ಬೆನ್ಸ್ ಆಗ್ತಾ ಇರುತ್ತೆ ನೋಡಿ, ತುಂಬ ತುಂಬ. ಅಯ್ಯೋ ಭಗವಂತ. ಎಸ್, ಇರಲಿ, ಎಲ್ಲ ತಗೋಬೇಕು ಖುಷಿ. ನನಗೆ ಕೆಲವೊಂದು ತುಂಬ ಹೆವಿ ಜೀವನದಲ್ಲಿ ತುಂಬ ಇರಿಟೇಟ್ ಆಗಂತ ಬರ್ತಾ ಇರ್ತವೆ. ಬಟ್ ನಾನು ಹೆಂಗೆ ತೊಗೊತೀನಿ ಅಂತ ಭಗವಂತ ಚೆಕ್ ಮಾಡ್ತಾ ಇರ್ತಾನೇನೋ, ತುಂಬ ಕಲಿಸ್ತಾ ಇರ್ತಾನೆ ತಾಳ್ಮೆ ಗಿಳ್ಮೆ. ತುಂಬ ಕೋಪ ಇರೋರಿಗೆ ಹಂಗೆ ನೋಡಿ. ಎಸ್, ಬರ್ಡ್ ಆ್ಯಂಡ್ ಡಾಗ್ ಆಯಿತು. ಕ್ಯಾಟ್ ಆ್ಯಂಡ್ ಕ್ಯಾಮೆಲ್ ನೋಡಿ. Cat and camel, breathe in ಮತ್ತು breathe out. Yes, breathe in, breathe out. ಒಂದು ಸತಿ ಒಂಟೆ ಥರ ಮಾಡಬೇಕು, ಒಂದು ಸತಿ ಕ್ಯಾಟ್ ಥರ, ಬೆಕ್ಕು ಥರ ಮಾಡಬೇಕು. ಕ್ಯಾಟ್ ಆ್ಯಂಡ್ ಕ್ಯಾಮೆಲ್ ನೋಡಿ, ಎಷ್ಟು breathe out, slow breathe in ನೋಡಿ. ಎಸ್, ಭಗವಂತ ಹಾಗೆ ನೋಡಿ ಎಲ್ಲ ತಾಳ್ಮೆ ಗಿಳ್ಮೆ ಎಲ್ಲ ಕಲಿಸ್ತಾ ಇರ್ತಾನೆ. ಒಬ್ಬೊಬ್ರಿಗೊಂಥರ ತಾಳ್ಮೆ. ಇವೇ ನೋಡಿ ಜೀವನದಲ್ಲಿ ಏನು ಎಲ್ಲ ಕಲಿಯದೆ ಅಲ್ವಾ. ಎಸ್, ನಿಜ. ನಾನು ನಗ್ತಾ ಇರ್ತೀನಿ, ದಯವಿಟ್ಟು ಬೇಜಾರಾಗಬೇಡಿ. ಅದಾಗೆ ನೋಡಿ, ಅದು ಬೇರೆ ಥರನೇ ಭಗವಂತ. ಎಸ್, ಇನ್ಸೈಡ್ ಮೌಂಟೇನ್ ಕ್ಲೈಂಬಿಂಗ್ ಆಯಿತು, ಲೇಡನ್ ಬ್ಯಾಕ್ ಎಲ್ಲ ಆಯಿತು, ಇವಾಗ ಕ್ಯಾಟ್ ಆ್ಯಂಡ್ ಕ್ಯಾಮೆಲ್ ಆಯಿತು. ನೆಕ್ಸ್ಟ್ ನೋಡಿ, ಒಂದು 4-5 ಎಕ್ಸಸೈಸ್ ಒಂದು 8 ಒಳಗಡೆ ಮಾಡ್ತಾ ಇರ್ತೀನಿ. ಎಷ್ಟು ಅದು ರಿಪೀಟ್ ಮಾಡಬೇಕಲ್ವ, ಆಮೇಲೆ ಇರೋದು ನೋಡಿ, ಆವಾಗ ಮಜಾ ಇರುತ್ತೆ. ಎಸ್, ದಯವಿಟ್ಟು ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯಕರ ಆಹಾರ ತಿನ್ನಿ. ದಯವಿಟ್ಟು ಆದಷ್ಟು ಬೇಗ ಎಕ್ಸಸೈಸ್ ಸ್ಟಾರ್ಟ್ ಮಾಡಬೇಕಂತಿದ್ರೆ ತುಂಬ ಜನ, ದಯವಿಟ್ಟು ಆದಷ್ಟು ಬೇಗ ಎಕ್ಸಸೈಸ್ ಸ್ಟಾರ್ಟ್ ಮಾಡಿ. ಏನಾದರೂ ಫಿಸಿಕಲ್ ಆ್ಯಕ್ಟಿವಿಟಿ ಇಟ್ಕೊಳ್ಳಿ, ಜಸ್ಟ್ ಸ್ಟಾರ್ಟ್ ಮಾಡಿ, ವಾಕಿಂಗ್ ಆದರೂ ಸ್ಟಾರ್ಟ್ ಮಾಡಿ. ಅದ್ರ ಜೊತೆಗೆ ನಿಧಾನ. ಆಮೇಲೆ ನೀವು ವೆಯ್ಟ್ ಟ್ರೈನಿಂಗ್ ಮಾಡಲೇಬೇಕು ನೋಡಿ. ನಾನು ತುಂಬ ಹೇಳ್ತಾ ಇರ್ತೀನಿ, ಏಜ್ ಆಗ್ತಾ ಆಗ್ತಾ ಇದೆ ಅಲ್ವಾ, ಮಸಲ್ ಮಾಸ್ ಕಮ್ಮಿ ಆಗ್ತಾ ಹೋಗುತ್ತೆ. ದಯವಿಟ್ಟು ವೆಯ್ಟ್ ಟ್ರೈನಿಂಗ್ ಮಾಡಿ. ಕಮ್ಮಿ ಪರ್ಸೆಂಟೇಜಲ್ಲೇ ವೆಯ್ಟ್ ಟ್ರೈನಿಂಗ್ ಅಂದರೆ 1 1 kg 2 kg ಈ ಥರನೇ ಗ್ರ್ಯಾಜುವಲಾಗಿ ನಿಧಾನವಾಗಿ ಹೋಗಿ. ದಯವಿಟ್ಟು ವೆಯ್ಟ್ ಟ್ರೈನಿಂಗ್ ಮಾಡಿ. ಓಕೆ, ಎಸ್, ಪ್ಲ್ಯಾಂಕ್ ಪೊಸಿಷನಲ್ಲೇ ನೋಡಿ, ಜಸ್ಟ್ ಲೆಗ್ಸ್ ಹ್ಯಾಂಡ್ ಸ್ಟ್ರೆಚ್ ಮಾಡಬೇಕು, ರೈಟು ಲೆಫ್ಟು, ಆನಂತರ ಹೋಲ್ಡ್ ಕೂಡ ಮಾಡಬೇಕು ನೋಡಿ. ಎಸ್, ಇದು ಶೋಲ್ಡರ್ ಸ್ಟ್ರೆಂತು ಆಗುತ್ತೆ, core strength ಆಗುತ್ತೆ, ಬ್ಯಾಲೆನ್ಸಿಂಗ್ ಎಲ್ಲ ನೋಡಿ. ದಯವಿಟ್ಟು ಶೋಲ್ಡರ್ ಗಿಲ್ಡರ್ ಯಾರಿಗಾದ್ರು ತುಂಬ ಇದೊಂದು ಸ್ವಲ್ಪ ಒಂಚೂರು ಇಂಟೆನ್ಸ್ ಆಗುತ್ತೆ, ಯಾಕಂದರೆ ಒಂದೇ ಬಾಡಿ ಒಂದು ನಿಮಗೆ ಶೋಲ್ಡರ್ ಮೇಲೆ ಬಾಡಿ ವೇಟ್ ಬಿಡಬೇಕಲ್ವ, ಕಷ್ಟ ಆಗುತ್ತೆ ನಿಮಗೆ. ರೈಟು ಲೆಫ್ಟು ನೋಡಿ, ಆದರೆ ಮಾಡಿ, ಇಲ್ಲಾಂದರೆ ಬರೀ ಜಸ್ಟ್ ಹೋಲ್ಡ್ ಮಾಡಿ. ಹೋಗ್ತಾ ಹೋಗ್ತಾ ಹಾಗೆ ಸ್ಟ್ರೆಂತ್ ಬಿಲ್ಡ್ ಆಗುತ್ತಾ ಹೋಗುತ್ತೆ. ಸ್ವಲ್ಪ ಆದರೆ ಸ್ಟಾರ್ಟ್ ವಿತ್ 5, 10 ಆ ಥರ ರೆಪ್ಸ್ ಮಾಡ್ತಾ ಹೋಗಿ. ಇದು ನನಗೆ ಯಾರೇ ಆಗಿರಲಿ, ಟ್ರೈನರ್ ಆಗಿರಲಿ, ಯಾರೇ ಆಗಿರಲಿ, 15, 20 ಮಾಡೋಷ್ಟೊತ್ತಿಗೆ ಊಸ್ಟ್ ಆಗ್ಬಿಡುತ್ತೆ ನೋಡಿ. ಅದಾನಂತರ ಹೋಲ್ಡ್ ಮಾಡೋದಿರುತ್ತೆ ನೋಡಿ, ಅದೇ.
ಕೆಲವೊಂದೆಲ್ಲ. ಎಸ್, ಕೋರ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಬ್ರೀತ್ ನಾರ್ಮಲ್ ಮಾಡಿ, ಅದಂತ ಹೋಲ್ಡ್ ಮಾಡ್ಕೋಬೇಕು ನೋಡಿ. ರೈಟು ಲೆಫ್ಟು, ಆಮೇಲೆ ಹೋಲ್ಡ್ ಮಾಡಬೇಕು ನೋಡಿ. ಕೋರ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಮತ್ತು ಪ್ಲ್ಯಾಂಕ್ ಇದಾದಮೇಲೆ ಅದು ಮೂಮೆಂಟ್ ಆದಮೇಲೆ ಹೋಲ್ಡ್ ಮಾಡೋದಿದೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ, ಯಾಕಂದರೆ ಹೆವಿ ಇದು. ಎಸ್, ಸ್ವಲ್ಪ ಬ್ರೇಕ್ ತೊಗೊಂಡು ನೀರು ಕುಡಿದು ತಿರ್ಗಾ ಅಗೇನ್ ಸ್ಟಾರ್ಟ್ ಮಾಡ್ತೀನಿ. ಒಂದು ಸ್ಟೆಚ್ಚಲ್ಲಿ ಮಾಡ್ಕೊತಾರೆ ಕಷ್ಟ ಆಗುತ್ತೆ ನೋಡಿ. ಎಲ್ಲ ರಿಪೀಟ್ ಮಾಡಬೇಕು ಆನಂತರ. ಎಸ್, ಇಲ್ಲೇ ಬೋತ್ ಲೆಗ್ ರೈಸ್ ಮಾಡಿಕೊಂಡು ಒಂದು ಸೂಪರ್ ಮ್ಯಾನ್ ಮಾಡಿಕೊಂಡು ಫಿನಿಶ್. ಎಸ್, ಎರಡು ಕಾಲು ಸ್ಟ್ರೆಚ್ ಮಾಡಿ ನಿಧಾನ ಬಿಡಿ. ಮೇಲೆ ತೊಗೊಂಡು ಫೋಲ್ಡ್ ಆದರೆ ಓಕೆ, ಸ್ವಲ್ಪ ಓಕೆ, ತುಂಬ ಬೆಂಡ್ ಮಾಡಬೇಡಿ, ಸ್ಟ್ರೈಟಾಗಿ ಮಾಡ್ಕೊಳ್ಳಿ. ಬಟ್ ಕೋರ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಕೋರ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಸ್ಲೋ ಆಗಿ ಬಿಡಿ, ಕೋರ್ ಫೀಲ್ ಆಗಬೇಕು ನೋಡಿ. ಎಸ್, ಎಲ್ಲ ಥರ ಇರಬೇಕು ಫಿಟ್ಟಾಗಿ ನೀವು. ದಯವಿಟ್ಟು core strength exercise ಮಾಡಿ, ಸ್ವಲ್ಪ ಬಾಬ್ಲಿಕ್ ಮಾಡಿ, ಬಾಡಿ ವೇಟ್ ಎಕ್ಸಸೈಸ್ ಮಾಡಿ, ವೇಟ್ ಟ್ರೈನಿಂಗ್ ಮಾಡಿ. ಓವರಾಲ್ ಎಲ್ಲ ಒಂದು ಸ್ಕೆಡ್ಯೂಲ್ ಇಟ್ಕೋಬೇಕು ನೋಡಿ. ವೀಕ್ಲಿ 3-4 days, 3 days 2-2 muscle ಮಾಡಿದ್ರೆ ಒಂದು 3 ಡೇಸ್ ವೆಯ್ಟ್ ಟ್ರೈನಿಂಗ್ ಮಾಡಿ, ಅದ್ರ ಜೊತೆಗೆ ಆಲ್ಟರ್ನೇಟ್ ಡೇಸ್ ಮಾಡ್ಕೊಳ್ಳಿ. ಒನ್ ಡೇ ವೆಯ್ಟ್ ಟ್ರೈನಿಂಗ್ ಮಾಡಿದ್ರೆ next day core strength cardio ಮಾಡಿ, ಒಂದಿನ ಅಗೇನ್ ಬಾಡಿ ವೇಟಿಂದ ಎಕ್ಸಸೈಸ್ ಮಾಡಿ, ಒಂದಿನ ವೆಯ್ಟ್ ಟ್ರೈನಿಂಗ್ ಮಾಡಿ, ಈ ಥರನೇ ಮಾಡಿ. ಕರೆಕ್ಟಾಗಿ ಒಂದು ಡಿಸೈನ್ ಮಾಡ್ಕೊಳ್ಳಿ. ಏನಿದ್ರೆ ಕೇಳಿ, ಖಂಡಿತ ಹೇಳ್ತೀನಿ ನಾನು. ಎಸ್, ಬೋತ್ ಲೆಗ್ ರೈಸ್ ಆದ ನಂತರ ಚೆಸ್ಟ್ ಸೂಪರ್ ಮ್ಯಾನ್ ಪೊಸಿಷನ್ ನೋಡಿ. ಅದರಲ್ಲಿ ಮೂಮೆಂಟು ಮಾಡ್ಬೋದು ಅಥವಾ ನೀವು ಹೋಲ್ಡ್ ಮಾಡ್ಕೊಳ್ಳಿ. ಇವತ್ತು ಹೋಲ್ಡ್ ಮಾಡ್ಕೊತಾ ಇದ್ದೀನಿ, ಜಸ್ಟ್ ಹೋಲ್ಡ್ ಮಾಡಿ ಅಷ್ಟೇ. ಅಥವಾ ಬ್ರೀತ್ ನಾರ್ಮಲ್ ಮಾಡ್ತಾರೆ. ಎಸ್, ದಯವಿಟ್ಟು ಆದಷ್ಟು ಬೇಗ ಎಕ್ಸಸೈಸ್ ಸ್ಟಾರ್ಟ್ ಮಾಡ್ಕೊಳ್ಳಿ. ಆರೋಗ್ಯ ಇರಬೇಕು ನೋಡಿ, ಆರೋಗ್ಯ ಇದ್ದರೆ ಏನು ಬೇಕಾದರೂ ಮಾಡ್ಬೋದು. ಎಸ್, <laughs> ಕೋರು ಡೇಸ್ ಬರ್ತಾ ಇದ್ದಂಗೆ ಹಾಗೆ ನೋಡಿ, ಕೋರ್ ಮೇಲೆ ಮುಗೀತು. ಎಸ್, 4 to 5 litre water ಕುಡೀರಿ. ತುಂಬ ಜನ ನೀರು ಕುಡಿಯೋದಿಲ್ಲ, ದಯವಿಟ್ಟು ನೀರು ಕುಡಿಬೇಕು ನೋಡಿ. ಎಂಟೈರ್ ಡೇ ನೀವು 4 to 5 litre ನೀರು ಕುಡೀರಿ. ಅದ್ರ ಜೊತೆಗೆ ಆರೋಗ್ಯಕರ ಆಹಾರ ತಿನ್ನಿ. ತುಂಬ ಜನ ನೀರೇ ಕುಡಿಯಲ್ಲಪ್ಪ, ನೀರು ಕುಡಿಬೇಕು ನೋಡಿ, ನೀರು ಕುಡೀರಿ, ನೀರು ಕುಡೀರಿ. ಎಸ್, ಎಂಟೈರ್ ಡೇ ಅಂತಾರೆ ಸರ್, ಅಲ್ಲೇ ಕುಡಿಬೇಕು ಆಗುತ್ತೆ, ಟೈಮೇ ಇರಲ್ಲ ಸರ್. ಅದಕ್ಕೆಲ್ಲ ಟೈಮ್ ಕೊಡಬೇಕು ನೀವು. ನೀವು ಹೆಲ್ತ್ ನೋಡಿ, ಆರೋಗ್ಯ ನೋಡ್ಕೋಬೇಕಲ್ವ ನೀವು. ದಯವಿಟ್ಟು ನೀರು ಕುಡೀರಿ, ಆರೋಗ್ಯ ನೋಡ್ಕೊಳ್ಳಿ, ಕರೆಕ್ಟಾಗಿರಿ. ಎಸ್, ಒಳ್ಳೆ ಒಳ್ಳೆ ಕೆಲಸ ಮಾಡಬೇಕು, ಇನ್ನೊಬ್ಬರಿಗೆ ಒಳ್ಳೆಯದನ್ನೇ ಬಯಸಬೇಕು ನೋಡಿ, ಅದೇ ಜೀವನ. ನೀವೇನೇನು ಮಾಡ್ತೀರೋ ಕರ್ಮ ಎಲ್ಲ ನಿಮಗೆ ನೋಡ್ತಾ ಇರುತ್ತೆ, ಭಗವಂತ ಎಲ್ಲ ನೋಡ್ತಿರ್ತಾರೆ. ಭಗವಂತನ ಹತ್ರ ಯಾವಾಗಲೂ ಅಂತಂದು ಏನಂದರೆ, ಭಗವಂತನ ಹತ್ರ ಬುಕ್ಕಲ್ಲೆಲ್ಲ ರಿಜಿಸ್ಟರ್ ಆಗ್ತಿರುತ್ತೆ ನೋಡಿ, ಎಲ್ಲ ನೋಟ್ ಮಾಡ್ಕೊತಾ ಇರ್ತಾನೆ ಏನೇನಾಗಿದೆ ಅಂತ. ಎಸ್, ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು, ಅದ್ರ ಜೊತೆ ಕಾರ್ಡಿಯೋ ಎಕ್ಸಸೈಸು ಮಾಡಬೇಕು ನೋಡಿ. ಕಾರ್ಡಿಯೋ ಕೂಡ ಮಾಡಬೇಕು. ಡೈಲಿ ಒಂದು 10-15 ಮಿನಿಟ್ಸ್ ಕಾರ್ಡಿಯೋ ಮಾಡ್ಕೊಳ್ಳಿ. ಅದು ವರ್ಕೌಟ್ ಆದ ನಂತರ ದಯವಿಟ್ಟು ಸ್ಟ್ರೆಚಿಂಗ್ ಕೂಡ ಮಾಡಬೇಕು ನೋಡಿ. ವಾರ್ಮಪ್ ಮಾಡ್ಕೋಬೇಕು, ಆನಂತರ ವರ್ಕೌಟ್ ಮಾಡಿ, ವರ್ಕೌಟ್ ಆದ ನಂತರ ಸ್ಟ್ರೆಚಿಂಗ್ ಮಾಡ್ಕೊಂಡು ಹೋಗ್ಬೇಕು ನೋಡಿ. ದಯವಿಟ್ಟು ಕೂಲ್ ಡೌನ್ ಮಾಡಬೇಕು. ತುಂಬ ಜನ ಸ್ಟ್ರೆಚಿಂಗ್ ಕೂಡ ಮಾಡಲ್ಲ, ಫ್ರೀ ಎಕ್ಸಸೈಸು ಮಾಡಲ್ಲ, <laughs> ಸ್ಟ್ರೆಚಸ್ಸು ಮಾಡಲ್ಲ. ವರ್ಕೌಟ್ ಆದ ನಂತರ ಸ್ಟ್ರೆಚಿಂಗ್ ಮಾಡ್ಕೊಂಡು ಹೋಗ್ಬೇಕು ನೋಡಿ. ಸ್ಟ್ರೆಚ್ ಮಾಡಿಕೊಂಡು ಕೂಲ್ ಡೌನ್ ಮಾಡಿಕೊಂಡು ಆರಾಮಾಗಿ ಹೋಗಬೇಕು. ಇದು ಕೂಲ್ ಡೌನ್ ಕಂಪ್ಲೀಟ್. ಅದಕ್ಕೆ ಹೇಳ್ತಿರ್ತಾರೆ ಜಿಮ್ಮಲ್ಲಿ ನೋಡಿ, ಯೋಗ ಮಾಡೋರು ತುಂಬ ಫ್ಲೆಕ್ಸಿಬಿಲಿಟಿ ಇರುತ್ತೆ, ಜಿಮ್ ಮಾಡೋರಿಗೆ ಫ್ಲೆಕ್ಸಿಬಿಲಿಟಿ ಇರೋಲ್ಲ. ಅಂದರೆ ಗಟ್ಟಿಯಾಗಿರ್ತಾರೆ ಮೂಮೆಂಟ್ಸ್ ಎಲ್ಲ, ಅದಕ್ಕೆ ಫ್ಲೆಕ್ಸಿಬಿಲಿಟಿ ಇರಬೇಕು ನೋಡಿ. ಓವರಾಲ್ ಫಿಟ್ ಆಗಿರಬೇಕು, ಎಲ್ಲ ಏನು ಮಾಡೋಕ್ಕೂ ರೆಡಿ ಇರಬೇಕು ನೋಡಿ, ಫಿಟ್ನೆಸ್. ಎಸ್, ಅದ್ರ ಜೊತೆಗೆ ಆರೋಗ್ಯಕ್ಕೆ ಆಹಾರ ತಿನ್ನಬೇಕು, ಎಲ್ಲ ಓವರಾಲ್ ಫಿಟ್ ಆಗಿರಬೇಕು. ಆರೋಗ್ಯ ನೋಡ್ಕೋಬೇಕಂದ್ರೆ ಹಿಂಗೆ ಎಕ್ಸಸೈಸ್ ಮಾಡಬೇಕು. ಎಕ್ಸಸೈಸ್ ನಂತರ ಹೋಗಿ ಡಯಟ್ ಕೂಡ ಕರೆಕ್ಟಾಗಿ ಮಾಡಬೇಕು ನೋಡಿ. ಎಸ್, ಫುಲ್ ಸ್ಟ್ರೆಚ್ ನೋಡ್ಕೊಳ್ಳಿ. ಎಲ್ಲ ತುಂಬ ಜನ ಮಾಡೋದೇ ಇಲ್ಲ. ನಾನು ತುಂಬ ಜನ ಕೇಳ್ತಿರ್ತೀನಿ ಕ್ಲೈಂಟ್. ಇವತ್ತೊಬ್ಬರು ಕ್ಲೈಂಟ್ ಬಂದಿದ್ದಾರೆ, ಬೇಸಿಕ್ ಪಾಪ ಬಿಗಿನರ್ಸ್ ನೋಡಿ, ಏನು ಮಾಡಬೇಕು ಅನ್ನೋದು ಗೊತ್ತಿಲ್ಲ, ತುಂಬ ಇಂಟೆನ್ಸ್ ಮಾಡಿಬಿಡ್ತಾರೆ. ಫ್ರೆಂಡ್ಸ್ಗಳು ಇರ್ತಾರೆ, ಕೆಲವರು ಗೊತ್ತಾಗಲ್ಲ. ಆಮೇಲೆ ಹೇಳೋದೆ ಈ ಥರ ಮಾಡಬೇಡಿ, ತುಂಬ ಪೇನ್ ಬರುತ್ತೆ. ಆಮೇಲೆ ನಿಮಗೆ ನೆಕ್ಸ್ಟ್ ಜಿಮ್ ಅನ್ನೋದೇ ನಿಮ್ಗೆ ಇಂಟ್ರೆಸ್ಟ್ ಬರೋಲ್ಲ, ಆಮೇಲೆ ಸ್ಟಾಪ್ ಮಾಡ್ಕೊಂಬಿಡ್ತೀರ. ಒಂದು 2 ಡೇಸ್ 3 ಡೇಸ್ಗೆಲ್ಲ ಸ್ಟಾಪ್ ಮಾಡ್ಕೊಂಬಿಡ್ತೀರ. ಎಸ್, ಖುಷಿಯಾಗಿರಿ, ಚೆನ್ನಾಗಿರಿ, ಆರೋಗ್ಯ ನೋಡ್ಕೊಳ್ಳಿ, be positive. Thank you so much, thank you. Be positive, ಎಲ್ಲ ಒಳ್ಳೆಯದಾಗುತ್ತೆ. Yes, thank you.